ಸ್ಟಾರ್ಟ್
ಸ್ಟಾರ್ಟ್
ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್.
ಹ್ಮ್.
ನೋಡ್ರಿ, ಇವಾಗ ಮೆಹಂದಿ ಕೂಡ ಆಯ್ತು. ಮೆಹಂದಿ ಫಂಕ್ಷನ್ ಅಂತ್ರು ಮಸ್ತ್ ಅಂದ್ರ. ವಾ. ನಮ್ಮ ಹುಡುಗಿ ಮುಂಜಾನೆ ಹಚ್ಕೊಂಡಾಳ್ರಿ ಮದುಮಗಳು ಮೆಹಂದಿನ. ಸೊ ನಾವ್ ಇವಾಗ ಒಂದ್ ಸ್ವಲ್ಪ ಇದು ಮಾಡಿದ ಅಷ್ಟೇ. ಏನ್ ಮಾಡಿದೀವು?
ಡ್ಯಾನ್ಸ್.
ಡ್ಯಾನ್ಸ್, ಹಾಡ, ಕುಣಿತ.
मम्मी, मला मेहंदीचा अजून एक व्हिडिओ करायचा, जरा थांब.
ಸ್ಟಾರ್ಟ್.
छोडात पार्टी ಈಗ.
ಅಯ್ಯ, ಈ ಹುಡುಗಿ ಇದ್ಯಾರ್ದು ಸೀರೆ?
ಇದು ನಡೆ ಕೊಟ್ಸಿರಿ.
ಏ, ಟೇಕ್ it. ನಮ್ಮ ಮಂತಿ ಮಗಳು ಈಕೆ, ಆಕಿನ ಫ್ರೆಂಡ್.
ಅಲ್ಲ,
ತಂಪಾಗುತ್ತೆ ಬಂಡಿ ತಂಪದವು. ಒಂದ್ ಏನ್ ರಾಶಿ ಒಳಗೆ ಹಾಕಿ ಬಾಯ್ದು ಕಲ್ಲಿ ಒಳಗೆ ಕಾಟ ಮಾಡಿದ್ರಿ.
ಆಕಿನ್ ಬಿಡು, ತಪ್ಪ ಹಾಕಿ ಮೆಹಂದಿ ಸೀರೆ.
ಇವರಿಬ್ರು ಇಲ್ಲಿ ಚೂಡ ತಕೊಂಡ್ ಕುಂತಾರ್ರಿ.
ಮೆಹಂದಿ ಸೀರೆ ಅಂದ್ರ ಮೆಹಂದಿ ಹಚ್ಕೊಂಡಾಗ ತಕ್ಕೋಬೇಕು.
ಅಕ್ಕ, ನಾವ್ ಎಷ್ಟು ಎಲ್ಲ ಎಲ್ಲ ಶಾಸ್ತ್ರ ಎಷ್ಟು ಖುಷಿ ಖುಷಿಯಿಂದ ಮಾಡಿವಿಲ್ ಸಿಂಧು?
ಸೂಪರ್ ಮಾಡೈತ್ರಿ.
ಹ್ಮ್.
ಚೋಡ ಅಂತ ಮನಗಂಡ ಕುರುಮ್ ಕುರುಮ್ ತಿನ್ನತ್ತೀನ್ರಿ. ನಮ್ಮ ಅಕ್ಕ ಯಾವಾಗ್ಲೂ ನನ್ನ ಬಾಯಿಗೆ ಹಾಕಾಟ ಆತ.
<laughs>
ಯಾವಾಗ ಏನ್ ತಿಂತೀನಿ ನಾನು ಕಸ್ಕೊಳಕ ಇರ್ತಾಳ್ರಿ ನಮ್ಮ ಅಕ್ಕ. ಅದಕ್ಕೆ ಯಾವಾಗ ಗೊತ್ತಂತ ಕಾಯಕತ್ತೀನ್ರಿ.
ಹಾಕ್ಬಾರ್ದಂತ.
ನಾ ಹಾಕ್ತೀವಿ.
ಏನ ಬಾಯಿಗೆ?
ಹ್ಮ್.
ಇವನ್ ತೆಗೆದ್ಬಿಡು.
ನೀವು ಕುಡ್ದಿದ್ದೀನಿ, ನೀ ಕುಡಿತೀವಿ, ನೀವು ತಿಂದಿದ್ದು ತಿಂತೀವಿ.
ಅಷ್ಟ್ ಮಂದಿ
ಮತ್ ಮಾಡ್ಬೇಕಿಲ್ಲ.
ಉಳಿದ ಸ್ವಲ್ಪ.
ಮಮ್ಮಿ, मला अजून व्हिडिओ करायचा आहे.
ಹಂಗ.
ಹ್ಮ್.
ಕೊಡ್ತಮ್ಮ. ಬಾ ಅಮ್ಮ. ಸೃಷ್ಟಿ, ಹೆಂಗ್ ಮಾಡ? ಮದರಂಗಿಯಲ್ಲಿ. ಹಾ,
ಮದರಂಗಿಯಲ್ಲಿ ಮನಸ್ಸಿನ ಎಂದು ಮೂಡಿದೆ.
ನಾ ಫ್ರೀ ಬಿಟ್ಟು
ಬಾವಿ.
ಆಂಟಿ,
ಮದರಂಗಿಯಲ್ಲಿ ಲಲಾ ಲಲಾ ಲಾಲ ಲಾಲ.
ರಬ್ಬ ಕೇರಿಸಿ, ರಬ್ಬ ಕೇರಿ.
ಹಾ, ಹ್ಮ್, ಏರ್ತಾಳ ಅದು. ಅಪ್ಪು, ನೀ ಭಾಳ ಹಚ್ಕೋಬೇಡ ಸೃಷ್ಟಿ, ಸಾಕು.
ಏನ್?
ಸುಣ್ಣ ಸುಣ್ಣದ ನೀರು. ನಮ್ಮ ಮದಿಮಗಳಿಗೆ ಮೆಹಂದಿ ಹಚ್ಚಿದ್ದಾಗೈತ್ರಿ ಫ್ರೆಂಡ್ಸ.
ಸರಿ, ಈ ರೂಮ್ನಾಗ ಒಂದು ಇದನ್ನ ಹಾಕ್ರಿ.
ಮಣಕೈತನ ಮಣಕೈತನ ಎರ್ಸ್ಕೊಂಡಾಳ್ರಿ.
ನಿಮ್ಮ ನಿಮ್ಮ ಅಪ್ಪಗೊಂದು ಹಚ್ಕೊಳಕ್ ಕೊಡಂದಿಲ್ಲ, ಕೊಡ್ಲಿಲ್ಲ.
ಇಲ್ಲಿ ನೋಡ್ರಿ, ಈ ಕಡೆಗ ಖುಷಿದು ಮೆಹಂದಿ ಫಂಕ್ಷನ್ ನಡ್ದೈತಿ.
ಹೊಚ್ಚಣ ಕೊಡ್ಬಿಡು, ಅವ್ರ ಹಸಿಲ್ಲ.
ಈ ಕಡೆದು ಈಕಿ ಈಕಿ ಬಂದ್ಲನಿ ಈಗ.
ಅಲ್ಲ, ಹಸಿಲ್ಲ, ಹಂಗ ಹೊಚ್ಕೊಳಕ ಕೊಡ್ಬೇಕಿಲ್ಲ ಒಂದು.
ಹ್ಞೂ, ಬಾ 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 ಬಾ. ನಾ ಅಷ್ಟುದ್ದು ತಕೊಳಲ್ರಿ, ನನಗೆ ಭಾಳ ಇಂಟ್ರೆಸ್ಟ್ ಇಲ್ಲ ಈಗ ಸದ್ಯಕ್ಕೆ. ನಾನು ಈ ಕೈ ಅಂಗೈ ಮುಂಗೈ ಎರಡಷ್ಟೇ ತೊಕೊಂಬಿಡ್ತೀನಿ. ನನಗೊಂದು ಮೆಹಂದಿ ಇದ್ರೆ ಕೊಡ್ರಿ, ನಂದನ ಹಚ್ಕೋತೀನಿ. ಆ ಸ್ನೇಹಿಗೆ ಹಚ್ಚವ ನೀನು.
ಅಯ್ಯೋ, ಹಚ್ಕೊಂಡ ನೋಡಲ್ಲ.
ಹಚ್ಕೊಂಡ್ ಹಚ್ಕೊಂಡ್ರ ನೋಡ ಅದು.
ಅಚ್ಚ ಕಡೆ ಅಚ್ಚ ಕಡೆ
ಏಕಸ್ಕೊಂಡ ಕಸಕ್ರಲ್ಲಿ ಹೋಗ.
ಯಾವಿನ ಹಚ್ಕೊಂಡಿಲ್ಲ.
ಹಚ್ಕೊಳ್ಳಿ.
ಅಲ್ಲ, ಆಗಿಲ್ಲ ಇಲ್ಲ, ಒಂದ್ ಬಾಕ್ಸ್ ತೊಗೊಂಬಂದಾರ.
ಏಟ್ ರೇಟ್? ಅಯ್ಯೋ ನನ್ನ ಕತಿ, ನಾಳೆ ತರ್ಬೇಕನೇಕ.
ಹ್ಞೂ, ಮತ್ತ ಅದ ಜಲ್ದಿ ಯಾರು ಗೊತ್ತಾರ, ಇಲ್ಲಿ ಅಂಗಡಿ ತರ್ತಿದ್ವಿ, ಸಿಗ್ತಿದ್ದು.
ಈ ಕೈ ಅದಮ್ಮ ಸಾಲ್ತಾವನು ಸೃಷ್ಟಿಗೆ ಹೋಗಿ ಒಂದು ನಾಲ್ಕೈದು.
ಮತ್ ಒಂದೇ ಬಾಕ್ಸ್ ತಂದಾರ ಅಂದೇ ಅವ್ರ ಅವತ್ತ.
ಶರಮಗು ಇಲ್ಲನ?
ಸೃಷ್ಟಿ ಸುಣ್ಣ ಹಚ್ಚೋದ್ ಮತ್ತೆ ಕೊಳಗತ್ತೆ.
ಇಲ್ಲ, ಮತ್ತೆ ಹಚ್ಕೊಳಕತ್ತ.
ಅರ್ಶಿನ ಮಾಡ್ಕೊಳಕತ್ತೀನಿ, ಅದನ್ನೇ ನೀರ್ ಹಚ್ಚಿ ನೀರ್ ಹಚ್ಚಿ.
ಸಾಕಮ್ಮ, ಮತ್ತೆ ಹಚ್ಕೋಬೇಡಿ ಈಗ, ಮನಾರ್ ಕೆಂಪಾಗತ್ತಾಳ. ಎಷ್ಟು ಸ್ವಲ್ಪ ಇತ್ತಂದ್ರೆ ಶರಮಗ ಶಾಂತಮ್ಮಗ ಹಚ್ಬಿಡ್ರಿ ನಾಳೆಗ. ಏ ಸೃಷ್ಟಿ ಸೃಷ್ಟಿ ಅಮ್ಮ ನಾಳೆ ಊರಿಗೆ ಗೊತ್ತಾ, ಮತ್ತೆ ಸಂಜೆ ಮಾಡಿ ಬರ್ತಾ ಇಲ್ಲ ಗೊತ್ತಿಲ್ಲ, ಆ ಕಡೆಯಿಂದ ಆ ಕಡೆ ಬರ್ತಾ ಇಲ್ಲ ಯಾರಿಗೆ ಗೊತ್ತು.
ಅಮ್ಮಗ ಹಚ್ಚ.
ಮಮ್ಮಿ ಮಲಮ
ಕೋಂತ ಕೋಂತ
ಏ ಕೊಡು ಸ್ನೇಹ, ಕೊಂಡ್ ಕೊಡು, ಕುಡ್ಕೊಂಡ್ ಕೊಡು.
ಎರಡೇ ನಿಮಿಷ
ನಾಳೆಗೆ ಒಂದು ಕೈಲೆ ಒಂದು ಕೈ ಹಚ್ಕೊಳಕತ್ತ ಸರ್ ಸ್ನೇಹ.
ಮಾ
ನಾನು ಹಚ್ಕೊಂಡಿಲ್ಲ ಇನ್ನ ನೋಡಗ.
ನಾನು ಅದೇ ಹೇಳೀನಿ, ನಾಳೆ ಹಚ್ಕೊಳಕತ್ತಂತ.
ಹ್ಮ್ ಬರ್ರಿ.
ಇದು ಹಾಗೆ ದೇವ್ರ ಕೊಲಿತು
ಇಲ್ಲ ಅಮ್ಮು ಆಗ್ಯಾವು.
ಹಾಗೆ
ಅಮ್ಮ ನಾಳೆ ಆ ಕಡೆ ಊರು ಸಂಜೆ ಮಾಡಿ ಬಾ ಅನ್ನ ನೋಡೋಣ, ಏನು ಮಾಡ್ತಾ ಗೊತ್ತಿಲ್ಲ. ಆದ್ರೂ ಇನ್ನೂ ಮೆಹಂದಿ ತರ್ಬೇಕ್ರಿ ಫ್ರೆಂಡ್ಸ, ಹುಡುಗರೆಲ್ಲ ಮುಕ್ಕೊಂಡವ್ರಿ.
ಏನ
ಅಯ್ಯೋ
ಅಲ್ಲಿ ಇರ್ತಂತ ಮತ್ತೆ ನಾಳೆಗೆ ತೊಟ್ಕೊಂತಾರೆ, ನಾಳೆ ತೊಟ್ಕೊಂತಾರೆ.
ಶಾರು ಮೆಹಂದಿ
ಇರ್ಲಿ ಬಿಡವ,
ಬಾ ಬಾ,
ಬೇಡ ಮುಗಿಸ್ರಿ.
ನಾವು ಮತ್ತೆ ನಾಳೆಗೆ ತಂದು ಹಚ್ಕೋತೀವಿ ಬಾ.
ಏ ಅವಿ, ನಂದು ಹರಕತ್ತಿಲ್ಲ, ನೀವು ಹಚ್ಕೋರಿ ಈಗ.
ಹ್ಞೂ
ಬೇ
ಹ್ಞೂ, ನಾಳೆ ದಿನ ನಾ ಚಂಜಿನಗರ ಅಲ್ಲಿ ಕುಂತು ಹಚ್ಕೊಂತೀನಿ.
ಇಲ್ಲ, ಈ ಸದ್ಯ ಹಚ್ಕೊಂಡ್ರು ಕೋನ್ಗಳು ಇಲ್ಲಿಗ.
ನಮ್ಮ ಊರಾಗ ಕೇಳಕತ್ತೀನಿ ನಾಳೆ ರಾತ್ರಿ.
ನನಗೂ ಹಂಗ ಆಗೈತಿ.
ಏನು
ಹಾಂ, ಕಡಬ್ ತಿನ್ಕಾಗೈತಿ.
ಒಟ್ ಚಿಟಿ ಚಿಟಿ ಅನ್ನಕತ್ತ ಬೇರೆ ಊರಿಗೆ ಬರ್ನ ನಾನು ಮುಂಜಾನೆ ಸಂಡಾಸ್ಕ್ ಹೋಗಿಲ್ಲ.
ಮ್ಯಾಗು ಎರಡು ಹಾಸಿಗೆ ತಕೊಂಡ್ ಬರ್ಲಿಲ್ಲನು?
ಒಂದೇ ಐತಲ್ಲಿ ಇರದ ಇಲ್ಲ, ಯವ್ವ ಹುಡುಕ್ಯಾಡೋದು ಇಬ್ರು ಕೂಡಿ ಸಿಕ್ಕಿಲ್ಲ ನಮಗ.
ಎರಡದಾವು.
ಏ ತಂಡಿಲ್ಲ ಸುಮ್ಮ.
ಫ್ರೆಂಡ್ಸ, ಬೆಳಗ್ಗೆ ಎದ್ದೀವ್ರಿ, ಥಂಡಿ ಅಂದ್ರೆ ಥಂಡಿ, ಸಿಕ್ಕಾಪಟ್ಟೆ ಥಂಡಿ. ಅದ್ರಾಗೇನು ಅನ್ಲಿಮಿಟೆಡ್ ಅಂತಾರಲ್ರಿ, ಆ ಥರ ಆಗ್ಬಿಟ್ಟೈತಿ. ಆ್ಯಕ್ಚುಲಿ ನನ್ನ ಫೋನು ಅನ್ಲಿಮಿಟೆಡ್, ಜಿಯೋ ಕಾರ್ಡ್ ಹಾಕ್ಸ್ಕೊಂಡು ನೀನೆಲ್ಲ ಬಂದ್ರೆ ನೆಟ್ವರ್ಕ್ ಬರ್ತಂತೇಳಿ ಒಟ್ಟ ಬರವಲ್ತ್ರಿ, ಜಿಯೋನು ಬರವಲ್ತು ನನ್ನ ಮೊಬೈಲ್ದಾಗ. ಮತ್ತು ನಮ್ಮ ಅಕ್ಕಂದು ಜಿಯೋ ಐತಿ, ಎಲ್ಲಾರ್ದು ಮನ್ಯಾಗ ಸುಂತಾಕೊಂದು ಸರ್ ಒಂದು ಇಲ್ಲ, ಆಕಿಂದು ಇಲ್ಲ ಜಿಯೋ. ಯಾರ್ದೈತೆ ನೋಡ್ರಿ, ಸೃಷ್ಟಿದು ಕನೆಕ್ಟ್ ಮಾಡಿದ್ರು ವೀಡಿಯೋ ಅಪ್ಲೋಡ್ ಆಗ್ತಾವೆ. ಅಂದ್ರೆ ಆಕಿನ ಡಾಟಾ ನಾನು ಕನೆಕ್ಟ್ ಮಾಡ್ಕೊಂಡ್ರು ಆಗುತ್ತೆ. ಬಟ್ ನನ್ನ ಮೊಬೈಲ್ದಾಗ ನಂದು ಬ ಬರವಲ್ತು. ಯಪ್ಪ ಎಷ್ಟು ಎಕರ್ಲಾಟ ಮಾಡತ್ತೀನಿ ವೀಡಿಯೋ ಅಪ್ಲೋಡ್ ಮಾಡಕ್ಕಂದ್ರೆ ಅದು ನನಗೆ ಗೊತ್ತು. ಯಾಕಂದ್ರೆ ವೀಡಿಯೋಗಳು ಲಘು ಲಘು ಬಿಟ್ನಂದ್ರೆ ಎಲ್ಲ ಫಂಕ್ಷನ್ಗಳು ನಿಮ್ಗೆ ಲಘುಟ ಹಾಕಕ್ಕೆ ನನಗೂ ಆಗುತ್ತಾ, ನನಗೂ ಸ್ವಲ್ಪ ಪ್ರೆಷರ್ ಕಡಿಮೆ ಆಗುತ್ತಾ, ನಿಮಗೂ ಬೇಗ ವೀಡಿಯೋ ತಲುಪ್ತಾವೆ.
ಒಮ್ಮೆ ಹಾಯ್ ಮಾಡಕ್.
ಎಲ್ಲದ ನಾವು ನೋಡಿ ಅವನ್ನ ಎಂತಿ ಹೇ ಅಲ್ಲಿ ನೋಡ್ರ ಗ್ಯಾಪ್ನ್ಯಾಗ ಹಾಯ್ ಮಾಡಕತ್ತಾರ ಅವರಲ್ಲಿ.
ಚಡ್ಡಿ ಹಾಕೊಂಡಿಲ್ಲ ಉಮಾ? ಹಾಕೊಂಡಾನ ಅಂದ್ರೆ ಏನು ಅನ್ಸಲ್ಲ. ಇಲ್ಲಿಕಂದ್ರ <laughs> ಅದೆಲ್ಲ ಹಾಕ್ಬಾರ್ದ್ರಿ ಆ ಥರದ್ದು. ಇವ್ರು ನೋಡ್ರಿ ಮೇಡಮ್ ಅವ್ರು ಎಲ್ಲರೂ ಹೆಂಗೆ ಎಂಜಾಯ್ ಮಾಡತ್ತಾರ ಮಕ್ಳು ಅಷ್ಟು ಕುಡ್ಕೊಂಡು ಅಂತೇಳಿ. ಫ್ರೆಂಡ್ಸ, ಇನ್ನೇನು ಮದುವೆ ಹತ್ರ ಬಂತು ಯಪ್ಪ, ಎಷ್ಟು ಎಲ್ಲರಿಗೆ ಹೆಂಗೆ ಅನ್ಸಕತ್ತೈತಪ್ಪ ಅಂದ್ರ ಎಷ್ಟು ಎಲ್ಲ ಅಯ್ಯೋ ಹೇಳಕ್ಕಾಗಂಗಿಲ್ಲ ಅದೆಲ್ಲನ. ಏ ಏ ಹ್ಞೂ ಒಂಥರ ಇಂಟ್ರಲ್ ಬಿಟ್ಟಂಗೆ ಆತ್ ನೋಡ್ರಿ ಇವೆಲ್ಲ ಚಿಳಿ ಪಿಳಿಗಳು. ನಮ್ಮ ಮನ್ಯಾಗ ಕಂಡಾಪಟ್ಟಿ ಮಂದಿ ಆಗ್ಬಿಟ್ಟಾರ್ರಿ ಫ್ರೆಂಡ್ಸ್. ನಾವು ನಾಲ್ಕು ಮಂದಿ ಅಕ್ಕ ತಂಗಿಯರು, ನಮ್ಮ ಮಕ್ಕಳು ಹ್ಞೂ ಹನ್ನೊಂದು ಜನ ನೋಡ್ರಿ. ಹನ್ನೊಂದು ಜನಕ್ಕೆ ಒಂದು ಡಜನ್ ಒಂದು ಕಮ್ಮಿ, ಒಂದು ಡಜನ್ಗೆ ಊತ ಬೀಳಕತ್ತದಲ್ಲ ಅದು. ಅವಾಗ ಎಂತ ಬೇಸಿತ್ತಲ್ಲ, ಏನಾಗಿದ್ದಿಲ್ಲ. ಚುಚ್ಕೊಂಡು ತಿನ್ನಕ್ಕೆ ಈಗ ಎಷ್ಟು ದಿನ ಒಂದು ಮತ್ತೆ ಅದು ಉಗುರು ಹಚ್ಕೊಂಡನ ಹಂಗತ್ತೆ ಉತ್ತಾಗತ್ತದು. ಎಂತ ಚಂದ ಮೂಗ್ ಚುಚ್ಚಿಸ್ ಕಳ್ಸಿನ್ರಿ ಫ್ರೆಂಡ್ಸ, ಉತ್ತು ಮಾಡ್ಕೊಂಡ್ ಕೂತಾಳ ನೋಡ್ರಿ ಗುಂಡವ್ವ. ಸಿಂಧುನು ಯಾರು ಇಷ್ಟಪಡೋರು ವಿಡಿಯೋ ನೋಡತ್ತಿರ ಕಮೆಂಟ್ ಮಾಡ್ರಿ. ಸಿಂಧುಗೊಂದು ಹಾಯ್ ಹೇಳ್ರಿ. ನೀನು ಎಲ್ಲರಿಗೆ ಹೇಳು. ಬಳಿ ನೋಡ್ರಿ ಹೆಂಗದ. ಏ ಅವ್ವ,
ಚೋಟಿ ಮ್ಯಾಗದಾಳು ಮಮ್ಮಿ, ಚೋಟಿ ಮ್ಯಾಗ.
ಹ್ಞೂ ಮನಿಯೊಳಗೆ ಹೋಗಮ್ಮ.
ಕೂಡಿ ಒತ್ತೆ ಮಾಡೀವಿ ಎದಕ್ಕ ಅವ್ರ ಕಳ್ಳು ಬೆಳ್ಳಿ ಕೂಡ್ಲಿ ಅನ್ನೋದಕ್ಕ.
ಇಲ್ಲ, ಬರೇ ಸಂಗಮ್ಗೆ ಹಚ್ಚಿ ಕೊಡು ನೀನು ಸಂಗಮ್
ಬಾಗು ಬಾಗು ಬಾಗು. ನನಗೆಷ್ಟು ಕೊಡ್ರೆ? ನೀ ಕುಡ್ದಿರತ್ನ?
ಹ್ಮ್ ಕುಡಕತ್ತೀನಿ.
ಒಟ್ಟು ಇದ್ರು ಅದನ್ನೇನು ಮಾಡಿ ಇರ್ತದಿಲ್ಲ. ಅವ್ರು ಮಾಡ್ಯಾರ, ಇವ್ರು ಮಾಡ್ಯಾರ. ಸುಮ್ ಬರ್ಬೇಕಂದ್ರ ಬರ್ಬೇಕು ಅಷ್ಟೇ.
ಇಷ್ಟೈತಿಲ್ ಚಾ ಈಗ. Thank you. ಕೈ ನಡಗದಂಗೆ ಹಾಕತ್ತಾವ್ರಿ.
ನೀನು ಹಚ್ಕೊಂಡಿಲ್ಲ ಮೆಹಂದಿ ರಾತ್ರಿ?
ಇಲ್ಲ, ಕೋನ್ ಕೋನ್ಗಳು ಕಲಸದವಲ್ಲ,
ಯವ್ವ, ನಾ ಬಳೆ ಬಿಚ್ಚಿಟ್ಬಿಟ್ಟು ಯವ್ವ, ನನಗೆ ದಗದ ಮಾಡಕ್ ಗಾವ್ ಆಗಲ್ಲ ಈಗ.
ಇನ್ನೊಂದ್ ಸ್ವಲ್ಪ ಚಾ ಹಾಕಂತ.
ಪಳ್ಳದವ್ರಿ ಮೊದ್ಲ ಬಳಿ ಹಾಕೋದು ತೆಗೆದು ಮಾಡಿದ್ರೆ ಇದಾಗುತ್ತಾ.
ಆಯ್ತಂತ ಹೇಳ.
ಹಾ ಹಾ, ಸಿಕ್ಕಿದ್ದೇ ಶೀರುಂಡೆ ಸದ್ಯಕ್ಕೆ ಚಾ. ಕರೆಕ್ಟ್ ಟೈಮ್ ಬಂದೆಲ್ಲ ಒಳಗೆ ನಿನಗೆ ಮಿಸ್ ಆಗ್ಬಿಡ್ತಿತ್ತು.
ಬರೀ ಯಾರು ಬಾಂಡೆ ಏ ಬ್ಯಾ ಬ್ಯಾಡ ಅಯ್ಯೋ ಬಾಂಡ್ಯಾಗು
ಬಾಂಡೆಗಳು ಹುಡುಗರು ತಿಕ್ತಾರ, ಬರೀ ಅಡುಗೆ ಅಷ್ಟೇ ಇಲ್ಲ.
ಬಾಂಡೆ ಹುಡುಗರು ಅಂದ್ರೆ ಯಾವ್ದ ಕಂಡಪಟ್ಟಿ ಅದಾವ.
ರತ್ನ ತಿಕ್ಲಿ, ನಾ ತೊಳಿತೀನಿ.
ಸ್ನೇಹ ಸ್ನೇಹ, ಸಿಂಧು, ಖುಷಿ.
ಯಾವ ಇಲ್ತಾಗಿಸ್ ಬಾಬು. ಅಯ್ಯೋ ಸ್ನೇಹ, ಸ್ನೇಹ, ನೀನು ಒಂದು ತಿಕ್ಕ ಏನ್ ಮಾಡಿ ಅಕ್ಕಿ ಹಾಕಿ
ಯಾವ ಇನ್ನ ಏನ್ ದೊಡ್ಡವ ಅಲ್ಲ, ಒಬ್ರು ತಿಕ್ರಿ, ನಾ ತೊಳಿತೀನಿ.
ಹ್ಞೂ
ಹುಡುಗರ್ನ ಕರ್ಕೊಂಡ್ರೆ ಸಾಕು, ಅವ್ರು ಖುಷಿಯಾವ ಹಾಕಿ.
ಒಳಗ್ ಮಾಡಾರ ಮಾಡ್ತಾರೆ. ಹಾ, ನಾನು ಅಲ್ಲೇ ಕುತ್ಕೊಂಡು ತೊಳಿತೀನಿ. ನನಗೆ ಅದೇನು ಇಂಥ ಕಾರಣದಾಗ ಕರ್ತೃತ್ವ ಮಾಡಕ್ ಏನೈತಿ?
ಖುಷಿ, ಸ್ನೇಹ, ಸಿಂಧು ಅವು ಮೂರ್ ಹುಡುಗರು ಕರ್ಕೊಂಡ್ರೆ ಸಾಕು.
ಒಬ್ರ ಬಂದ ಕುಂತ ಒಕ್ಕಿವಲ್ಲ ಅಲ್ಲನು ಕೆಲಸ ಇರ್ಲಾರ್ದಾಗ.
ಈ ಕ್ಯಾನಲ್ ಹೋಗಿ ಬಿಡ್ತೀವಲ್ಲ ಬೇ, ನೀರಿಂದ ಏನು ಇರಂಗಿಲ್ಲ.
ನೀ ಬಾಂಡ್ಯಾಕ್ ಹೋಗ್ಬೇಡ. ಮನ್ಯಾಗ ಅಷ್ಟಿಗೆ ಏನೇನ್ ಮಾಡ್ಬೇಕು ಏನೇನಿಲ್ಲ ಅದನ್ನ ಇರ್ಲಿಕ್ಕೆ ನಾನು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕೊಡು.
ಏ ಹೋಲ್ ಬಿಡು, ನಾ ಬಾಂಡೆ ಕೋತೀನಂತ. ಒಗ್ಯಾಡ ನೀವತ್ತು ಟೆನ್ಷನ್ ಇಲ್ಲ ಒಗ್ಯಾಣದು.
ಇಲ್ಲ.
ನಾ ಬಾಂಡೆ ತಿಕ್ಕೊಂಬರ್ತೀನಿ ಬಿಡು.
ಈ ನಾಷ್ಟ ಏನ್ ಹೋಳ್ಗೆ ಮಾ ಅಡಿಗೆ ಮಾಡಿರಂತ ಸುಜಾ ಅಲ್ಲ, ಅಗಸ್ರಕ್ಕೆ ಎಂಟು ಒಂಬತ್ತರ ಬರ್ತಾಳ ಆಕಿ.
ಅಲ್ಲ, ನಾ ನೀರ್ ಕಾದಾವ ಈಗಾಗಲೇ ಒಬ್ರಿಗೆ ಒಬ್ರಿಗೆ ಕುದ್ದಿರ್ತದ. ಅದಕ್ಕ ಜಳಕ ಮಾಡ್ರಿ ಅಂತೀನಿ.
ಅದೇ ಹೇಳ್ತೀನಿ, ಸುಮ್ನೆ ನಿಂತು ಟೈಮ್ ವೇಸ್ಟ್ ಮಾಡ್ತಾರ ಇವ್ರು.
ನೀನು
ಮತ್ತೆ ಕಟ್ಟ ಉಸುರು ಹಂಗೆ ಬಚ್ಚಲ್ಕ್ ಹೋಗೋದು ಪಾಳೆ ಹಚ್ತೀರಿ
ಬಾಂಡೆ ಖಾಲಿ ಮಾಡಕತ್ತೀನಿ ನಾನು.
ಆಗಳ ಓದಾಡಕತ್ತ ನೀರ್ ಇಬ್ರು ಬೇಕಾದಂಗ ಮಾಡ್ಬೋದು ಅದ್ರಾಗ.
ಯಾವಾಗ ಬಡ ಬಡ ಬರ್ರಿ. ಅಲ್ಲಿ ಎಣ್ಣೆ ಸಿಗಲ್ಲ ನೀರು ಕೊಡಲ್ಲ ಕೊಡಲ್ಲ ಈ ಊರಾಗ ನೋಡಿದ್ರೆ ಎಷ್ಟು ಅದಾವಂತ ಏನು.
ನಾವ ಮಾಡಾರ ಮತ್ತು ನಾವ ನಾವ ವಸೂಲ್ ಕಚ್ಚಾಡಾರ.
ಹ್ಞೂ
ಇವ್ರ ಗಪ್ ನಿಂದಿರ್ತಾರ, ಅವ್ರ ಗಪ್ ನಿಂದಿರ್ತಾರ.
ಇಲ್ಲ
ಹಂಗಲ್ಲ, ಒಬ್ರಕ್ಕಿಂತ ಒಬ್ರು ದಾವ್ ಮಾಡ್ಬೇಕು.
ಮಿಕ್ಕಿಯರೇ ಡುಮೋ ನೋಡ್ರಿ, ಶಾರಮ್ಮನ ಅವತಾರ ತಾಳ್ತಾಳ ಡುಮೋ.
ಒಂದು ತಾಸು ಆಗ್ತದೆ ಏನಾಗುತ್ತೆ?
ಈಗ ಆಕಿ ಸುಮ್ಮಿದ್ರ ಬಡ ಬಡ ಮಾಡ, ನಾ ಒಳಗ್
ಹೊಟ್ಟಿ ಮುಚ್ಚ
ಅಯ್ಯೋ ಇರ್ಲಿ ಹೇಳ, ಈ ವಿಡಕ್ ಚಾಲೂ ಐತಿ ಇಲ್ಲಿ ಸದ್ಯಕ್ಕೆ ನೋಡಲ್ಲ ಈಗ.
ಹೇಳ್ಬೇಕು ಅಂದ್ರ ಆಕೈತದು. ಹ್ಮ್ ಆಕಿ ನಿಂತಾಳ ನೀನು ನೀ ನಿಂತಾಳ ನಾನು ಹೊಸರು ನಿಂತ್ರ ತಗದ ಯಾವಾಗ ಆಗ್ಬೇಕದು.
ಯಾರ್ ನಿಂತ್ರು ನನ್ನ ದಂಧೆ ಅಂತೂ ನಾ ಚಾಲೂನೇ ಮಾಡಿರ್ತೀನಿ ಅವ, ನಿಮ್ಮಂಗೆ ನಾ ಖಾಲಿ ನಿಂದ್ರಂಗಿಲ್ಲ. ಯಾರೇ ಕೂಗಾಡಲಿ ಸಾಹಿತ್ಯ ಊರೇ ಹೋರಾಡಲಿ.
ಬರ್ತೀನಿ.
ಇಲ್ಲ ಅವ್ವ ಸುಮ್ಮ ಹುಡುಗಟ್ ಮಾಡಿನೇ ಯಕ್ಕ.
ಹುಯ್ ಅಂತ ನಾನು ಹುಯ್ ಅಂತ ಲವಲಕ್ಕಿ
ಮಾಮ ನೋಡು ಮಾಮ.
ರತ್ನ ಹುಯ್ ಅಂದ್ಲು, ಯಾಕ ಹುಯ್ ಅಂದ್ಲಕ್ಕಿ ಅಂತ ಅದಕ್ಕೆ ನಾ ಯಾರು
ಏ ನನಗೂ
ಈಗ ನೀ ಸ್ಟ್ರಾಂಗ್ ಸದ್ ನೀನೇ ಮನ್ಯಾಗ ಈಗ ಸ್ಟ್ರಾಂಗ್ ಅಂದ್ರ
ಮತ್ತ ಇರೇ ಹೋದ್ರವ, ಇರೇ ಹೋದ್ರಿ.
ಅವನ್ ಮಕ್ಕ ಹೆಂಗ್ ನೋಡ್ಬೇಕಾಗತ್ತ ಹಂಗ ನಾವ್ ನೀನ್ ನೋಡ್ಬೇಕಾಗತ್ತ.
ಹ್ಞೂ ಅವನ್ ಜೆರಾಕ್ಸ್, ಹ್ಞೂ ಅವನ್ ಡೂಪ್ಲಿಕೇಟ್ ಅಂದ್ರೆ ಶದ್ದು ಶ್ವೇತಕ್ಕನೇ ಈಗ.
ವಿಡಿಯೋ ಚಾಲೂ ಮಾಡ್ತಾಳ, ಫೋಟೋ ತೆಗದ್ರ
ರತನು ಸಾಮಾನ್ ತಂದಿಲ್ಲ ಸರ್ ಈಗ.
ಓಕೆ, ಮತ್ತೆ ಸಿಗೋಣ ಫ್ರೆಂಡ್ಸ.
ತಂದಿಲ್ಲ ಅಂದೆ.
ನೋಡು ಮಾಮ, ಮಾಮ ಹೆಂಗ ಮಾಡ್ತಾಳ ನೋಡು, ವಿಚಾರಿಸ್ಕೋ ಅಕ್ಕನೊಂದಿಟ್ಟು. ಆ ಬೇಡಪ್ಪ ಬೇಡ.
ಆ ತಂದಿ ಏನ ಕೊಡು ಅಂತ ಇಲ್ಲ ಅಂದೆ ಅಂತೀನಿ.
ಶಾರಮ್ಮನ್ ಮಗಳಂದ್ರ ಈಕಿನೇ ಅನ್ಬೇಕ್ರಿ ಸದ್ಯಕ್ಕೆ. ಜೆರಾಕ್ಸ್ ಕಾಪಿ ಎಲ್ಲ, ಫೇಸ್ ರಿಯಾಕ್ಷನ್ ಗಿಯಾಕ್ಷನ್ ಎಲ್ಲ ಹಂಗೆ ನೋಡ್ರಿ. ಕಣ್ಣು ನೋಡ್ರಿ, ಮೂಗ್ ಹೆಂಗ್ ನಿಗರ್ಸ್ತಾಳ, ಏನ್ ಮಾಡ್ತಾಳ, ಹೆಂಗ್ ಮಾಡ್ತಾಳ. ಹ್ಞೂ ಹಂಗ ಮಾಡ್ಯಾಳ ಕರೇನೆ. ಹೌದು, ನಿಮ್ಮ ಮಮ್ಮಿನೇ
ಏನ್ ಇಟ್ಟು ನಿಮ್ಮ ಮಮ್ಮಿ
ಯಾವಾಗ ಯಾವಾಗ ಎಟ್ಟತ್ನ್ಯಾಗ
ನಿನ್ನೆ
ಯಾರನ್ನ ವಿಡಿಯೋ ಚಾಲೂ
ನಮ್ಮ ಹಂಗ ಮಾಡ್ತಾಳ.
ಒಂದ್ರಾಗರ ಬಂದಾಳ ನೋಡು.
ಹೌದಾ ಇಲ್ಲ ಹೇಳ್ಬಿಡು.
ನಮ್ಮ ವಿಡಿಯೋದ ವಿಡಿಯೋ ಮಾಡ್ತಾಳ, ನಾ ಮಾಡ್ತೀನಿ ಮಾಡಲ್ಲ.
ಹಾ ಹೌದು,
ವಿಡಿಯೋ ಅಲ್ಲ ಏನಾರ ಏನ್
ಹಾ ಹಾ.
ನೀ ಹೆಂಗ್ ತೆಕ್ಕಿ ಪಕ್ಕಿ ಬೀಳ್ಬೇಡ ವಿಡಿಯೋದಾಗ.
ಅಯ್ಯೋ ಯಾಕ ಡ್ಯಾನ್ಸ್ ಹೊಡಿ ಮಾಮ, ಹಿಡ್ಕೊ ಮಾಮ, ಡ್ಯಾನ್ಸ್ ಹೊಡಿ, ಡ್ಯಾನ್ಸ್ ಹೊಡಿ.
ಗಂಡ ಹೆಂಡತಿ ತಗೋರಿ
ಹಾ ನೀ ಜಗ್ಗ ಬ್ಯಾಡ, ನೀ ಜಗ್ಗ ಬೇಡ ಅಂತ ಹೊಡ್ರಿ ಡ್ಯಾನ್ಸ್.
ಇಲ್ಲ ಬೇ. ಏ ಅಕ್ಕ, ಇವತ್ತು ಮಾ ಏ ಮಾಮ, ಏ ಅಕ್ಕ, ಇವತ್ತು ಮಾಮಗ ವೈಟ್ ಅಂಡ್ ವೈಟ್ ಹಾಕೊಂಡ್ ಬಂದೆ, ಅಳಿಯನಿಗೆ ಏನ್ ತಂದೆ ಅಂತ ಮಾಮ.
ನಮ್ ದೊಡ್ಡವ ನೋಡ್ರಿ, ನಮ್ಮ ಅಕ್ಕನ ಸಪೋರ್ಟ್ ಬರಾಕತ್ತಾಳ ಸದ್ಯಕ್ಕ. ಗಣು ಹಾ ಗಣೇಶ ಗಿಣೇಶ ಎಲ್ಲಾರು ಬರ್ತಾರ ಹಳದಿ ಮಾಡತ್ನ್ಯಾಗ. ಯಾಕ ಒಂದ್ರಾಗರೆ ಬಂದಾಳ ಸರ್ ಮದುವೆ ಐತಂತೇಳಿ.
ಒಂದು ಪೇಪರ್ ತಗೋ, ಏನೇನ್ ಬೇಕು ಅಷ್ಟು ಲಿಸ್ಟ್ ಬರಿ, ಜಾಸ್ತಿ ಇರ್ಲಂತಾವ.
ಹಾ ಈ ಲಿಸ್ಟ್ ಬರೋದೈತ್ರಿ.
ಚರಿಗೆ
ನಾನು ಕೆಲಸ ಮಾಡ್ತೀನಿ ಫ್ರೆಂಡ್ಸ. ಇರ್ಲಿಕ್ಕೆಲ್ಲ ದಗದ್ ದಗದ್ ಅನ್ನಂಗೆ ಆಗ್ಬಿಡ್ತ ಮದ್ವೆ ಮನೆಯೊಳಗ. ಇಲ್ಲಿ ಯಾಕೆ ಇವಾಗ ಕಾಲು ಅಲ್ಲಿ ಕಾಲು ತಿಕ್ಕಿ ಯಾಕೆ ನೀವ? ಅದು ಈಕಿನ ಮುಂದೆ ನಮ್ಮ ಅಕ್ಕನ. ಅಯ್ಯೋ ನನ್ನ ಕತಿಯ ನೋಡ್ರಿ. ನಮ್ಮ ಸೃಷ್ಟಿನ ಯಾರು ನಮ್ಮ ಅಕ್ಕ ನನ್ನ ಮಗಳು ಅಂತ ಅನ್ಬಾರ್ದ್ರಿ, ಇವನಿಗೆ ಇಟ್ಟು ಸಿಟ್ಟು ಬರ್ತಾ. ಈಗ ನಮ್ಮ ಸ್ನೇಹ ನಮ್ಮ ಅಕ್ಕ ಅಂತೇಳಿ ಆಕಿನ ತೆಕ್ಕೆ ಬಡ್ಕೊಂಡ ಇವ ಈ ಪರಿ ಕಾಲ್ ತಿಕ್ಕಿ ಕಾಲ್ ತಿಕ್ಕಿ ಹೇಳಕತ್ತಾನ. ಇದು ಯಾರು ನೋಡ್ಬೇಕು?
ನಂದು
ಬಿಡಲೆ, ಅಳಸ್ಬಾರ್ದು ಬಿಡಲೆ.
ಬಾ ಬಾ.
ಬಾ ನೀನಯಪ್ಪ ನಿಂದಯಪ್ಪ ಸೃಷ್ಟಕ್ಕ ನಿನ್ನಕಿನ. ನಾಳೆ ಗುಂಡುಂದ ಹೆಂಗೈತವ ಹಣೆ ಬರ. ಅಲ್ಲ ಗುಂಡು ಬಗ ನಿನ್ ಬಾಜುಕ್ ಬಂದ್ ಕೂತ್ ನಾನು ಏನ್ ತಂದ್ಲಂದ್ರ ಅಯ್ಯೋ ನನ್ನ ಕತ್ತಿಯ ನನ್ನ ಅಕ್ಕ ನನ್ನ ಅಕ್ಕ ಅಂತೇಳಿ ಬಜಿತಿ ನೋಡ್ಬೇಕು ಅವಾಗ. ನೋಡ್ರಿ ಅಂಕಿಸಿತ ನೋಡ್ರಿ ಸದ್ಯಕ್ಕ. ಇನ್ನೇ ಈಗಾರ ಯಾಪರಿ ಮಾಡಾಕತ್ತಿದ್ನ, ಕಾಲ್ ತಿಕ್ಕಿ ಕಾಲ್ ತಿಕ್ಕಿ ಅಳಕತ್ತನ್ರಿ.
ಸರಿ ಸರಿ ಸರಿ
ಅದ್ರಾಗೇನು ನಮ್ಮ ಸೃಷ್ಟಿ ಅವರ ಫ್ರೆಂಡ್ ನೋಡ್ರಿ ಫ್ರೆಂಡ್ಸ್.
ಸರಿ ಅಮ್ಮ, ನೀ ನನ್ನ ತಮ್ಮಲ್ಲ ಸರಿ,
ಅವಿ ಈ ಕಡೆ ನೋಡಪ್ಪಿ. ಹ್ಮ್ ಮೆಹಂದಿ ಎಲ್ಲ ನಾ ನಮ್ಮ ಸೃಷ್ಟಿಗೆ ಎವಿನೇ ಹಾಕ್ಯಾಳ್ರಿ.
ನಮ್ಮ ತಮ್ಮಲ್ಲ ಸರಿ ನೀನು
ಸರಿ ಇನ್ನೊಬ್ಬ ತಕ್ಕನು ಬಂದಿದ್ದು.
ಇಬ್ರು ಕೂಡ ಹಾಕ್ಯಾರನ ಮೆಹಂದಿ.
ಇನ್ನೊಬ್ಬೇಕಾಕ ಹ್ಮ್
ಮಸ್ತ್ ಏರಿತ್ತಂದ್ರ ಅದು ಕ್ರೆಡಿಟ ಅವ್ರ ಫ್ರೆಂಡ್ಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್.
ಸರಿ ಅಲ್ಲ.
ಅಯ್ಯೋ ಯವ್ವ, ನಾಳೆ ಅಲ್ಲ ನಾಳೆ ಸ್ಟೇಜ್ನ್ಯಾಗ ನಾನು ಒತ್ಕೋ ಅಂತ ಬಂದ್ರೆ ಏನು ಮಾಡ್ಬೇಕನ್ನ ಸೃಷ್ಟಿ.
ಮತ್ಕೊಂಡ್ ತಿಳ್ಸೋದು.
ಅಲ್ಲ, ನಿನ್ಕಿನ ಮುಂಚೆಕ ಗುಂಡನೇ ಒತ್ಕೋತಾನ, ಹೌದಿಲ್ಲ?
ಹ್ಮ್
ನಮ್ ತಂಗಿ.
ಬಬ್ಲಿಗೌಡ ಅಂತೇಳಿ.
ಮಮ್ಮಿ, ನಮ್ ತಂಗಿ.
ಬಬ್ಲೂ ಬಬ್ಲೂ ಅಂತ.
ನೀ ನೀನ್ ಏನಂದ್ರೂ ಪರವಾಗಿಲ್ಲ, ನಿನಗೆ ಯಾರು ಅನ್ಬಾರ್ದು. ನೀ ನಮ್ಮ ಮಮ್ಮಿ ಅನ್ನು, ನನ್ನ ಮಗಳು ಅನ್ನು.
ಏ ಯಾರು ಎಲ್ಲಾರ ಹೊಡೆದ ಅಂದ್ರ ಮುಗೀತ್ ನೋಡ್ರಿ.
ಯಾರು?
ಆದ್ರ ನಿನಗ ನಮ್ಮ ಅಕ್ಕ ಸೃಷ್ಟಿ, ನಮ್ಮ ಅಕ್ಕ ನಮ್ಮ ಮಗಳು ಸೃಷ್ಟಿ ಅನ್ಬಾರ್ದು.
ನಮ್ಮಕ್ಕ ನಂದು
ಹ್ಮ್ ನೋಡ್ದೆ ನೀ ಅನ್ನು, ಸ್ನೇಹ ನನ್ನ ಮಗಳ.
ನಮ್ ತಂಗಿ ಒಮ್ಮಿ. ಒಮ್ಮಿ, ನಮ್ ತಂಗಿ.
ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ ಹುಡುಗರು ಹಿಂಗ ನೋಡ್ರಿ.
ನೈ ನೈ ನೈಸ್ ನೈಸ್ ನೈಸ್.
ಅವ್ರು ಯಾರನ್ನ ಜಾಸ್ತಿ ಇಷ್ಟಪಡ್ತಿರ್ತಾರ ಅವ್ರು ಯಾರಿಗೂ ಇದು ಆಗ್ಬಾರ್ದು. ಯವ್ವೋ ಸ್ನೇಹ ಊಟಿಗೆ ಊಟ ಜಾವ್.
ಈಗ ನನ್ ಸಂಬಂಧ ಜಾಸ್ತಿ ಉಡ್ಸ್ಕೊಳ್ಳೋದೇನ್ ಕೈಲೆ.
ಏ ಕಡೆ ಬರ್ರೆ, ಏ ಕಡೆ ಬರ್ರೆ.
ನಾನ ಹಾಂ
ಅಕ್ಕ.
ಸೃಷ್ಟಿ ನಂದು, ಸೃಷ್ಟಿ ನಂದು ಅಂತ ನೋಡ್ರಿ. ಏನವ ಖುಷಿಯಕ್ಕ? ಹೋಲ್ ಬಿಡ ಸ್ನೇಹ.
ಆ ಸೊಂಡಿ ಚಂದ ಮಾಡ ಅಪ್ಪದು.
ಅಲ್ಲ ಕಾಲ್ ತಿಕ್ಕಕತ್ತಾನ ಏನ್ಯಾಗ? ನಾ ಓಡ್ ಬಂದೇನ್ರಿ ಅದನ್ನ ನೋಡಿ, ಕ್ಯಾಪ್ಚರ್ ಆಗ್ಲಿಲ್ಲ. ಅಯ್ಯೋ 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 ಅಯ್ಯೋ. ಅಲ್ಲ ಮುಂಜಾನೆ ಎದ್ದು ಹಾಸಿಗೆ ಕೂತಾನ್ರಿ ಫ್ರೆಂಡ್ಸ್. ಅವ್ರ ಮಮ್ಮಿ ಬಾ ಹೊರಗೆ ಹೋಗ್ಯಾರ ಬಾತ್ರೂಮ್ಕ.
ಬಡ್ಸ್ಕೊತೀನಿ ನೋಡ್ ಸರಿ.
ನನ್ನ ಅವ್ರ ಮಮ್ಮಿ ಅಂತ ತಿಳ್ಕೊಂಡು ಮಮ್ಮಿ ಮಮ್ಮಿ ಅಂತ ಬಂದ ನನ್ನ ಮುಖ ನೋಡೋಣ ಅಳಕತ್ತ.
ಬೈ
ಸೃಷ್ಟಿ ಇಲ್ಲಿ ಇದು ಈ ಕಾಟದ ಮೇಲೆ ಮುಕ್ಕೊಂಡಾಡ್ರಿ. ಸ್ಟೇಟ್ ಬಾಕುಲ ಓಪನ್ ಇತ್ತು, ನಾವು ಅಲ್ಲಿ ಮುಕ್ಕೊಂಡಿದ್ದೇವೆ ಅಲ್ದಾಗ. ಸೃಷ್ಟಿ ಎದ್ದು ಹಿಂಗೆ ಮುಖ ತೆಗೆದು ಗುಟ್ಟನ ಆಕಿ ನೋಡಿ ಓಡ್ ಬರ್ತಾನ.
ನನಗ ಹೋದಲ್ರಿ
ಆ ಗ್ಯಾಪ್ನ್ಯಾಗ ಅವ್ರ ಮಮ್ಮಿ ಬಂದಾಳ. ಅವ್ರ ಮಮ್ಮಿಗೆ I don't care.
Aunty, ನನಗ ಹೋದಲ್ಲ.
ಹ್ಮ್
ಹೋಗೋರು ಬರೋರು ಅಷ್ಟ್ರು ನನಗೆ ಬಾಕ್ಲ ತಲೆಗೆ ಬಡ್ಸದ ಬಡ್ಸದ ಬಡ್ಸದ.
ನೀ ಕಾಲ್ದಸಿ ಮುಕ್ಕೊಂಡಿದ್ದೇನ
ನಮ್ ಚಿನ್ನ ಬೇಕ್ ಬೇಕಂತ ಬಾಕ್ಲ ತಗೋದ್ ಬಡ್ಸೋ ನಾನು.
ಸ್ನೇಹ? ಬಾಂಡೆಗಳೆಲ್ಲ ಅಲ್ಲಿಟ್ಟು ಬೋರಿ ಓರ ಓರ್
ಏ ಬಾರ್ಲೋ ಇಷ್ಟು
ಎದ್ದೇಳು. ಶಿಂದಕ್ಕ, ಖುಷಿಯಕ್ಕ, ಸ್ನೇಹಕ್ಕ, ನೀವು ಬಾಂಡೆ ಇಟ್ಟು ಬರ್ರಿ, ನಾ ತಿಕ್ತೀನಿ ಬರ್ರಿ ಬರ್ರಿ ಪಟ ಪಟ ಬರ್ರಿ.
ತಿನ್ನು.
ನೀವು ಕುಂಬಿ ಮ್ಯಾಗ ಹೋಗ್ಬೇಡ್ರಿ ನೀವ. ಯಪ್ಪ ಈ ಚಾ ಕುಡಿತೀನಂದಿಲ್ಲ, ಮತ್ ಮ ಬೀಡಿ ಸೇದ್ಕೊಂಡು ಕೂತೇನ?
ಮತ್ತೆ ಕೊಡು. ಮತ್ತೆ ಮಾಡಿಲ್ಲಲ್ಲ.
ಅಲ್ಲ ಮಾಡೋದ್ರಾಗ ಒಂದು ಬೀಡಿ ಸೇತೇನ ಗ್ಯಾಪ್ನ್ಯಾಗ?
ಕಂಡು ಹಿಡ್ದಾಗ ಏನು ಮಾಡಲಿ?
ಇರ್ಲಿ ಬಿಡ, ಏನು ಇದು ಮಾಡ್ತೀವಿ.
ಮತ್ತೆ ಕಂಡು ಹಿಡ್ದಾಗ
ಏ ದೊಡ್ಡಪ್ಪ ಸೇದ್ ಸೇದ್
ಕಂಟಿನ್ಯೂ ಅನ್ನ, ಕಂಟಿನ್ಯೂ ಅನ್ನ.
ಜಾತ್ರೆ ನಡಿಗೆ ಹೋಗಿನ ಅಂತ ಅಂತೀನಿ, ಈಗ ಸದ ಹೇಳ್ತಾರ.
ಹೌದಾ, ಸೇದ್ ಸೇದ್ ಬಿಡ್ಬೇಡ ಸೇದ್.
ಹಾಂ ಹ್ಞೂ ಸೇದಪ್ಪ ಸೇದ್. ಹ್ಞೂ ಚಂದ ನೋಡ್ರಿ ನಮ್ಮ ಪಪ್ಪಾಜಿಗೆ ಎಷ್ಟು ಖುಷಿ ಬೇಡಿ ಸೇದದ್ರೊಳಗೆ. ಇವೆಲ್ಲ ನೋಡ್ರಿ ಎಟ್ರಿ ತಿನ್ನುತ್ತ ಎಟ್ರಿ ಎಮ್ಮೆ ಹಾಕೋ ಎಂಡಿ ಹಾಕೋತೇವ ಇದು.
ಮತ್ತೆ ಕೆಟ್ಟ ಮೇಯ್ತಾವ ಅವಕ್ಕೆ ಗಾರ್ಡನ್. ಯಾ ಹೊತ್ತು ಮುಡ್ದ ಮೇಯ್ತ,
ಏಯ್
ಹೊತ್ತು ಮುಡ್ದ್ರ ಮೇಯ್ತಾವ, ಮುಗ್ಗುಳು ತುಂಬ್ಯಾವ ಅವಕ್ಕೆ.
ಜಿಗಿತಾನಂತ
ಮೇಲೆ ಕಂಡಾಗಿ ತೆಗಿಬೇಡ.
ಏನ್ ಪವಾಡ ಮಂದಿ ಅದಾರ ಯವ್ವ ಎಲ್ಲರೂ. ಇವ್ರು ನೋಡ್ರಿ ಅಕ್ಕ ತಂಗಿ ಹೆಂಗ್ ನಿಂತಾವ.
ಮತ್ತೆ ಕಾಲಿಗೆ ಏನು ಮಾಡ್ಬೇಡಿ.
ಇಲ್ಲಿ ಒಳ್ಳೆ ಬರೋದ್ರಾಗ ಹೋಗ್ರಿ ಬ ಗಾಡಿ ಬರುತ್ತೆ.
ಅದು ಎಲ್ಲ ಚಿರುತ್ತಲ್ಲ ಓಂಕಾರ.
ಚಿಕ್ಕಮ್ಮ, ನಿಂದು ಚಸ್ಮಾ ಇತ್ತಿಲ್ಲ?
ನನಗೆ ಬ್ಯಾರಲ್ ಇಟ್ಟು ಬಿಡ್ರಿ ಅಂತ ಹೇಳಿನ.
ಚಸ್ಮಾ ಇತ್ತಿಲ್ಲ,
ಏ, ಹಳೆ ಬ್ಯಾರಲ್ ಇತ್ತಲ್ಲ.
ಅಲ್ಲಿ ಮ್ಯಾನೇಜರ್ ಐತೆ, ಅಲ್ಲಿ ಇಡೋದ್ರೆ ಇಡೋದು.
ಹಾಕೋಬೇಕಾಗಿತ್ತು.
ತಂದಿಲ್ಲ.
ಹಳೆ ಬೇರಲ್ಲ, ಬೈಲರ್ ಬೈಲರ್
ಅದಿಲ್ಲ.
ಲೇಟ್ ಆಗೈತೆ ಅಂತ ಒಂದ್ ಬಿಡಿ ಸೇರ್ತಾನ.
ಹಳೆ ಬೇರೆ ಹೋಗ್ತಲ್ಲ.
ಅದಕ್ಕೆ ಬ್ಯಾಡ ಬ್ಯಾಡ ಅಂತ ತಂದ್ಬಿಡ್ರೆ ಸಾರ್ತೀನಿ ನಾನು.
ಹತ್ತತ್ತು ರೂಪಾಯಿ ಕೊಡು ಸುತ್ತಾಕ ನೀವು ಹೋಗತ್ತನ.
ಆ
ಮುತ್ಯಾಗ ನೀವು ಹೋಗತ್ತನ ಹತ್ತತ್ತು ರೂಪಾಯಿ ಕೊಡು.
ಏಯ್, ಯಾರ ಒಂದು ರೂಪಾಯಿ ಕೊಟ್ಟರೆ ಎಲ್ಲರಿಗೆ?
ದಿನ ಅಲ್ಲ, ದಿನದ ಲೆಕ್ಕ ಏನ್ ತಾಸಿನ ಲೆಕ್ಕ?
ಅವನು ಒಂದು ರೂಪಾಯಿ ಕೊಟ್ಟರೆ ಮತ್ತೆ ಕೊಟ್ಟ ಹತ್ತು ರೂಪಾಯಿ.
ಅದು ಎಕ್ಕರ್ ಮಾಡ್ಕೊಂತಂದ ಆಟೋದಾಗ ಯಾರ ಬರ್ತೀರ?
ನಿಮ್ಮ ನಿಮ್ಮ ರೊಕ್ಕ ಯಾರಿಗಾರ ಕೊಡ್ರ, ನನಗೇನು ಬೇಡ. ಅವನು ಹತ್ತು ರೂಪಾಯಿ ಕೊಡ್ದ ಅಂತೀವಿ ನಾವು ಬಸವಡಿ.
ನಿನ್ನೆ ಕೊಡ್ಬೇಕು.
ಏ ಯಾಕೆಪ್ಪ?
ಬಿಟ್ಲಂತ ನೋಡು.
ಓಮ.
ಯಾಕ ನೀನ್ ಕೊಡ್ಬೇಕಂತ ಮಾಡಿದ್ಲಂತ ಅಂಡಾವನ್ನ ಮಾಡ್ತಾನಂತ.
ಅಲ್ಲ, ಅವರು ಬರ್ತಾರ.
ಏ, ಮೂರ್ ಕೊಡ್ಬೇಡ, ಯಾರು ಕೊಡ್ಬೇಡ್ರಿ.
ಹಾಂ.
ನಾಳೆ.
ಓಕೆ, ಈ ಬ್ಲಾಗನ್ನು ಯಾರೆಲ್ಲ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ thank you so much. ಆದಷ್ಟು ವೀಡಿಯೋಗಳನ್ನ ಲಘು ಲಘು ಹಾಕೋಕೆ ನಿಮ್ಗೆ ಪ್ರಯತ್ನ ಮಾಡ್ತೀನಿ ರೀ. ಸ್ವಲ್ಪ ಫಂಕ್ಷನ ಬ್ಯುಸಿ, ಫ್ಯಾಮಿಲಿ ಜೊತೆಗೆ ಬಾಂಡಿಂಗ್ ಈ ಥರದ್ದೆಲ್ಲ ಅದ್ರೊಳಗೆ ಬ್ಯುಸಿ ಆಗಿದ್ದೀನಿ. ಸೊ ಹಾಗಾಗಿ ತಪ್ಪು ತಿಳ್ಕೊಬೇಡ್ರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.